ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇದು ಬಂದು ಯುಗಾದಿ ಮತ್ತು ನಮ್ಮನೇಲಿ ಪೂಜೆ ಇತ್ತು, ಗಣೇಶ ಹೋಮ, ಅದ್ರದ್ದು ವ್ಲಾಗ್ ಆಗಿರುತ್ತೆ. ಈಗ ನಾನು ದೇವ್ರ ಸಾಮಾನು ತೊಳ್ಕೊಳ್ಳೋಣ ಅಂತ ತೊಳ್ಕೊತಿದ್ದೆ. ಆ್ಯಂಡ್ ನಮ್ಮಮ್ಮ ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ನೀನು ದೇವ್ರ ಸಾಮಾನು ತೊಳ್ಕೊ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ದೇವ್ರ ಸಾಮಾನು ತೊಳ್ಕೊತಿದ್ದೀನಿ. ಆ್ಯಂಡ್ ಇದು ಕುಬೇರ ಬಂದು ನನಗೆ ಫೇವ್ರೆಟ್ ಆ್ಯಕ್ಚುಲಿ. ಇದು ನನಗೆ ಮದುವೆಲಿ ಯಾರೋ ಗಿಫ್ಟ್ ಕೊಟ್ಟಿದ್ದು, ನನಗೆ ಅದು ತುಂಬ ಅಂದರೆ ತುಂಬ ಇಷ್ಟ. ನಾನು ಅದಕ್ಕೆ ನಮ್ಮ ಮಮ್ಮಿಗೆ ಹೇಳ್ತಿರ್ತೀನಿ, ನಾನು ಮನೆಗೆ ನಾವು ಮನೆ ಮಾಡ್ಕೊಂಡು ಹೋಗ್ತೀವಲ್ಲ, ಸೊ ಆವಾಗ ನಾನು ಅದನ್ನು ಜೊತೇಲಿ ಕರ್ಕೊಂಡು ಹೋಗ್ತೀನಿ, ಎತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ತೀನಿ. ಬಟ್ ನಮ್ಮ ಮಮ್ಮಿ ಇಲ್ಲ ಬೇಡ, ನಾನು ನಿಂಗೆ ಹೊಸಾದು ಕೊಡಿಸ್ತೀನಿ ಅಂತಾರೆ. ಬಟ್ ನಂಗೆ ಇದು ಸ್ಪೆಸಿಫಿಕ್ಕಾಗಿ ಇದು ತುಂಬ ಇಷ್ಟ. ನಾನು ತುಂಬ ಕಡೆ ಕುಬೇರ ವಿಗ್ರಹ ಎಲ್ಲ ನೋಡಿದ್ದೀನಿ, ಇಷ್ಟು ಚೆನ್ನಾಗಿ ನಂಗೆ ಎಲ್ಲೂ ಕಾಣಿಸಿರ್ಲಿಲ್ಲ. ಆ್ಯಂಡ್ ಈ ಬಾಬಾ ಬಂದು ನನಗೆ ಶಿರಡಿಯಿಂದ ಯಾರೋ ಗಿಫ್ಟ್ ಕೊಟ್ಟಿದ್ದು. ಬಾಬಾ ನಮ್ಮಮ್ಮ ತುಂಬ ನಂಬ್ತಾರೆ, ಅದಕ್ಕೆ ನಮ್ಮಮ್ಮ ಬಾಬಾ ವಿಗ್ರಹ ಎರಡು ಇಟ್ಕೊಂಡಿದ್ದಾರೆ. ಎರಡು ವಿಗ್ರಹ ಮತ್ತು ಒಂದು ಫೋಟೋ, ಇನ್ನೊಂದು ಫೋಟೋನು ನನ್ನ ತಂಗಿ ಶಿರಡಿಯಿಂದ ತಂದು ಕೊಟ್ಟಿದ್ದಾಳೆ, ಅದು ಎರಡೂ ಇಟ್ಕೊಂಡಿದ್ದಾರೆ. ಆ್ಯಂಡ್ ನಮ್ಮಮ್ಮ ತುಂಬ ಪೂಜೆ ಮಾಡ್ತಾರೆ ಬಾಬಾಗೆ. ನಂಗಷ್ಟು ನಂಬಿಕೆ ಇಲ್ಲ ಬಾಬಾ ಮೇಲೆ, ಬಟ್ ತುಂಬ ಜನ ನಂಬ್ತಾರೆ ಬಾಬಾನ. ನನಗೆ ತುಂಬ ನಂಬಿಕೆ ಅಂದರೆ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಮತ್ತು ಶಿವನೇ ತುಂಬ ನಂಬೋದು. ನಾನು ತುಂಬ ದೇವಸ್ಥಾನಕ್ಕೆ ಹೋಗೋದು ಅಷ್ಟೇ, ಶಿವ ಟೆಂಪಲ್ಗೆ ಮತ್ತು ಯೂಶ್ವಲಿ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ನಾನು ತುಂಬ ಹೋಗೋದು. ಬಾಬಾ ದೇವಸ್ಥಾನಕ್ಕೆ ನಾನು ತುಂಬ ಕಮ್ಮಿ, ತುಂಬ ಅಂದರೆ ತುಂಬಾ ಕಮ್ಮಿ. ಬಟ್ ನಮ್ಮಮ್ಮ ತುಂಬ ನಂಬ್ತಾರೆ, ತುಂಬ ಪೂಜೆ ಮಾಡ್ತಾರೆ. ಥರ್ಸ್ಡೇ ಅಂತೂ ಮಿಸ್ ಮಾಡೋದೇ ಇಲ್ಲ. ಸೊ ಎಲ್ಲ ಕ್ಲೀನಿಂಗು ಎಲ್ಲನೂ ನಮ್ಮಮ್ಮನೇ ಮಾಡ್ಕೋತಾರೆ. ಬಟ್ ಆವಾಗ ತುಂಬ ಕೆಲಸ ಇತ್ತು, ನಮ್ಮ ಮನೆಗೆ ಆಂಟಿನೂ ಕೂಡ ಬರ್ತಿರ್ಲಿಲ್ಲ, ಕೆಲಸ ಅವರು ಕೆಲಸದವರು ಕೂಡ ಬರ್ತಿರ್ಲಿಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ ಅಂತ. ಸೊ ಬೆಳಗ್ಗೆನೇ ಪೂಜೆ ಇರೋದಕ್ಕೆ ನಾವು ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದೀವಿ. ಆಲ್ಮೋಸ್ಟ್ ನಾವು ಮಲ್ಗೋ ಅಷ್ಟರಲ್ಲೇ 12 o'clock ಆಗಿತ್ತು. ಆ್ಯಂಡ್ ಬೆಳಗ್ಗೆ ಒಂದು 4 o'clockಗೆ ಎದ್ಬಿಟ್ವಿ. ಆಂಟಿ ಬಂದಿದ್ದಿದ್ರೆ ನಮ್ಗೆ ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ, because cleaning ಮತ್ತು ಬೆಳಗ್ಗೆ ಕ್ಲೀನ್ ಮಾಡೋದು ಎಲ್ಲ ಅವರೇ ಬಂದು ಮಾಡ್ತಿದ್ರು. ಆ್ಯಂಡ್ ಅವ್ರು ಬರಲ್ಲ ಅಂತ ನಾನು ಮಮ್ಮಿನೇ ಮತ್ತು ನನ್ನ ತಮ್ಮನೂ ಹೆಲ್ಪ್ ಮಾಡ್ತಿದ್ದ. ಎಲ್ಲ ರೆಡಿ ಮಾಡ್ಕೊಂಡು ನಾವು ಮಲಗಿದ್ದು 12 o'clock ಆಗಿತ್ತು ಆಲ್ರೆಡಿ.
ಇಲ್ಲಿ ನೋಡಿ, ನಾನು ದೇವ್ರ ಸಾಮಾನು ತೊಳಿತಾ ಇದ್ದರೆ ನನ್ನ ಮಗಳು ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ ಬಟ್ಟೆ ಎಲ್ಲ. ದೇವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ಎಲ್ಲ ಹಚ್ಕೊಂಡು ಹೆಂಗೆ ಮಾಡ್ಕೊಂಡಿದ್ದಾಳೆ. ಒಂದು 5 ನಿಮಿಷ ಸುಮ್ಮನೆ ಇದ್ದರೆ ಸಾಕು, ಸುಮ್ಮನೆ ಬಿಟ್ಟರೆ ಸಾಕು, ಅವಳು ಹೆಂಗೆ ಮಾಡ್ಕೋತಾಳೆ ಅಂತ. ಫುಲ್ ಬಟ್ಟೆ ಎಲ್ಲ ಕುಂಕುಮ ಮಾಡ್ಕೊಂಡಿದ್ದಾಳೆ. ಆ್ಯಂಡ್ ನನಗೆ ಹೇಳ್ತಿದ್ದಾಳೆ ತೊಳಿಯಮ್ಮ ತೊಳಿಯಮ್ಮ ಅಂತ ಹೇಳ್ತಿದ್ದಾಳೆ. ಅವಳ ಫೇವ್ರೆಟ್ ಪ್ಲೇಸ್ ಅಂದರೆ ಮನೇಲಿ ದೇವ್ರ ಮನೆಯೇ ಆ್ಯಕ್ಚುಲಿ. ಸೊ ಬೆಳಗ್ಗೆನೇ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು 7 o'clockಗೆಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ದೇವ್ರ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ವೆರಿ ಸಿಂಪಲ್, ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದಿದ್ದು. ಜಸ್ಟ್ ಮನೇಲಿ ಒಂದು ಹೋಮ ಇಟ್ಕೋಬೇಕು ಅಂತ ಮಾಡಿದ್ದಿದ್ದು ಅಷ್ಟೇ. ಯೂಶ್ವಲಿ ನಾವು ಸತ್ಯನಾರಾಯಣ ಪೂಜೆ ಮಾಡಿಸ್ತೀವಿ ವರ್ಷಕ್ಕೊಂದ್ಸಲ, ಆವಾಗ ಗ್ರ್ಯಾಂಡಾಗಿ ಮಾಡ್ತೀವಿ. ಆವಾಗ ಎಲ್ರಿಗೂ ಇನ್ವೈಟ್ ಮಾಡಿ ಪೂಜೆ ಮಾಡಿಸ್ತೀವಿ. ಬಟ್ ಈಗ ಸಿಂಪಲಾಗಿ ಮಾಡಬೇಕು ಅಂತಲೇ ಮಾಡಿದ್ದು.
ಪ್ರಿಯಾಯ ಸ್ವಾಹ, ಗಣಪಪ್ರಿಯಾಯ ಸ್ವಾಹ, ಮೋದಕಪ್ರಿಯಾಯ ಸ್ವಾಹ, ಹೇರಂಬಾಯ ಸ್ವಾಹ, ಪಾಶಾಂಕುಂ ಭಟ್ ಸ್ವಾಹ, ಓಂ ಸಹಸ್ರಂ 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 ಭಟ್ ಸ್ವಾಹ.
ಪೂಜೆ ಎಲ್ಲ ಅಂತೂ ತುಂಬ ಚೆನ್ನಾಗಿ ಆಯಿತು. ಮನೇಲಿ ಈ ಥರ ಪೂಜೆ ಮಾಡಿದ್ರೇ ಎಷ್ಟು ನೆಮ್ಮದಿ ಅನಿಸುತ್ತೆ, ಪೂಜೆ ಮಾಡೋದಕ್ಕೇ ಖುಷಿ ಆಗುತ್ತೆ. ಇಲ್ಲಿ ನಾನು ನಮ್ಮ ಮಮ್ಮಿ ಮಂಗಳಾರತಿ ಮಾಡೋಣ ಇನ್ನೊಂದು ಸಲ ಅಂದ್ಬಿಟ್ಟು ನಾನು ನಮ್ಮಮ್ಮ ಮಾಡ್ತಿದ್ದೀವಿ. ಅವರು ಪುರೋಹಿತರೆಲ್ಲ ಇರೋವಾಗ ಮಾಡಿದ್ವಿ, ಬಟ್ ಆಗ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ. ಸೊ ಇನ್ನೊಂದು ಸಲ ನಾನು ನಮ್ಮಮ್ಮ ಮಾಡೋಣ ವೀಡಿಯೋ ಮಾಡಿ ಅಂತ ನನ್ನ ಹಸ್ಬೆಂಡ್ ಕೈಲಿ ವೀಡಿಯೋ ಕೊಟ್ಟು ಮಾಡಿ ಅಂತ ಕೊಟ್ಬಿಟ್ಟು ನಾನು ನಮ್ಮಮ್ಮ ಮಂಗಳಾರತಿ ಮಾಡ್ತಿದ್ದೀವಿ. ಇನ್ನು ನಾವೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿರಲಿಲ್ಲ, ಎಲ್ಲರೂ ಉಪವಾಸನೇ ಇದ್ವಿ. ಆಲ್ರೆಡಿ 12 o'clock ಆಗಿತ್ತು. ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ 11:30 ಆಯಿತು. ಸೊ ಈಗ ನಾನು ನಮ್ಮಮ್ಮ ಮಂಗಳಾರತಿ ಮಾಡೋಣ ಅಂತ ಮಾಡ್ತಿದ್ದೀವಿ.
ಆ್ಯಂಡ್ ಇಲ್ಲಿ ನಾನು ಹಾಕ್ಕೊಂಡಿರೋ ಸ್ಯಾರಿ ಬಂದು ನೀವು ನಂಬಲ್ಲ, it's like 10 years old sari. ನನ್ನ ಮದುವೆಗೂ ಮುಂಚೆ ತೊಗೊಂಡಿರೋ ಸ್ಯಾರಿ ಇದು. ಬಟ್ ನಾನು ಹಾಕ್ಕೊಂಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ವೇರ್ ಮಾಡಿರೋದು ಈ ಸೀರೆನ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ನಾನು ಮತ್ತು ನಮ್ಮ ಮಮ್ಮಿ ಆಲ್ರೆಡಿ ಸ್ಯಾರಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ವಿ ಬ್ಲೌಸು ಪೂಜೆಗೆ ಅಂತಲೇ. ಬಟ್ ನಮಗೆ ಹೋಗಿ ಎತ್ಕೊಬರೋದಕ್ಕೆ ಟೈಮ್ ಇರಲಿಲ್ಲ. ಸೊ ಇರೋದನ್ನೇ ಉಟ್ಕೊಳ್ಳೋಣ, ಆ್ಯಂಡ್ ಹೊಸ ಸೀರೆ ಉಟ್ಕೋಬೇಕಲ್ವ ಪೂಜೆಗೆ ಅಂತ ಜಸ್ಟ್ ಚೆಕ್ ಮಾಡ್ತಿದ್ದೆ. ಆವಾಗ ನಂಗೆ ಈ ಸೀರೆ ಅನಿಸ್ತು, ಒಂದು ಸಲ ಉಟ್ಕೊಳ್ಳೋಣ, ಯಾವತ್ತೂ ಉಟ್ಕೊಂಡಿಲ್ವಲ್ಲ ಅಂತ ಉಟ್ಕೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ನಾನಿದು 10 ಇಯರ್ಸ್ ಬಿಫೋರ್ ತುಂಬ ಇಷ್ಟಪಟ್ಟೆ ತೊಗೊಂಡಿದ್ದು, ಬಟ್ ಉಟ್ಕೊಂಡಿರಲಿಲ್ಲ. ಆ್ಯಂಡ್ ಈ ರೇಷ್ಮೆ ಸೀರೆ, ಸಿಲ್ಕ್ ಮೆಟೀರಿಯಲ್ ಎಲ್ಲ ಸ್ವಲ್ಪ ಉಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಬೇರೆ ಸ್ಯಾರೀಸ್ ಎಲ್ಲ ಆರಾಮಾಗಿ ಉಟ್ಕೋಬೋದು. ಇಲ್ಲಿ ನನ್ನ ಹಸ್ಬೆಂಡ್ ವೀಡಿಯೋ ತೆಗಿಬೇಡ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ನನ್ನ ಮಗಳು ಬಂದು ಪೂಜೆ ಮುಗಿಯೋ ತನಕ ಮಲ್ಕೊಂಡೇ ಇದ್ದು. ಆ್ಯಕ್ಚುಲಿ ಅವಳು ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮಲ್ಕೊಂಡಿದ್ದಾಳೆ. ಸೊ ಅವಳು ಪೂಜೆ ಮುಗಿಯೋ ತನಕ ಮಲ್ಕೊಂಡೇ ಇದ್ಲು. ಯೂಶ್ವಲಿ ಅವಳು ಒಂದು ಚೂರು ಸೌಂಡ್ ಆದರೂ ಎದ್ಬಿಡ್ತಾಳೆ, ಲೈಕ್ ಒಂದು ಚಿಕ್ಕದು ಏನು ಸೌಂಡ್ ಆದರೂ ಎದ್ಬಿಡ್ತಾಳೆ. ಬಟ್ ಅವತ್ತು ಅಷ್ಟು ಜೋರು ಸೌಂಡ್ ಆದ್ರೂ ಎದ್ದಿರಲಿಲ್ಲ. ಪೂಜೆ ಫುಲ್ ಕಂಪ್ಲೀಟ್ಲಿ ಹೋಮ ಎಲ್ಲ ಮುಗಿದ್ಮೇಲೆ ಅವಳು ಎದ್ದಿದ್ದು. ಇಲ್ಲಿ ನಾನು ನನ್ನ ಮಗಳು ಯಾವ ಥರ ಮಾತಾಡ್ತಾಳೆ ಅಂತ ರಾ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚೆಕ್ ಮಾಡಿ ಒಂದ್ಸಲಿ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ನಂಗೆ ಈ ಥರ ರಾ ವೀಡಿಯೋಸ್ ಆ್ಯಡ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ವಾಯ್ಸ್ ಓವರ್ ಕೊಡೋದಕ್ಕಿಂತ ನನಗೆ ನ್ಯಾಚುರಲ್ ಆಗಿ ರಾ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ಇದೆ ಅವಳದು ವೀಡಿಯೋಸು, ಬಟ್ ಸ್ಕಿಪ್ ಮಾಡಬೇಡಿ, ನೋಡಿ, ಫನ್ ಆಗಿರುತ್ತೆ. ಅವಳು ಎಷ್ಟು ಚಂದ ಮಾತಾಡ್ತಾಳೆ ಅಂತ ಕೇಳಿಸ್ಕೊಳ್ಳಿ.
ಅದೇ ಬೇಕಾ ನಿಮ್ಗೆ? ಜಾಸ್ತಿ ಆಗೈತೆ ನಿಮ್ದು.
ಹೇಳು, ನಿನ್ನ ಹೆಸ್ರೇನು ಹೇಳು. ನಿನ್ನ ಹೆಸ್ರೇನು ಹೇಳು.
ನಕ್ಷತ್ರ.
ಮಿಮ್ಮಿ. ಮಿಮ್ಮಿ ನಾನಲ್ಲ, ನಿನ್ನ ಹೆಸ್ರೇನು ಹೇಳು.
ಮಿಮ್ಮಿ.
ನಿನ್ನ ಹೆಸ್ರೇನು ಹೇಳು.
ಮಿಮ್ಮಿ. ಮಿಮ್ಮಿ.
ನಕ್ಷತ್ರ.
ನಕ್ಷತ್ರ.
ಕಾಲು.
ನಕ್ಷತ್ರ. ನಕ್ಷತ್ರ. ನಿನ್ನ ಹೆಸ್ರೇನಮ್ಮ? ಚಿನ್ನಿ, ನಿನ್ನ ಹೆಸ್ರೇನಮ್ಮ? ಏ, ಫೋನ್ ಕೊಡು. ಮತ್ತೆ ಹೇಳು, ನಿನ್ನ ಹೆಸ್ರೇನು ಹೇಳು.
ನಿಮ್ಮ ಅಪ್ಪ ಹೆಸರೇನು?
ರಾಜು ಅನು. ರಾಜು ಅನು.
ಅಪ್ಪ ಹೆಸರೇನೆ? ನಿಮ್ಮ ಅಪ್ಪ ಹೆಸರೇನು?
ಅಕ್ಷು.
ನೋಡಬೇಕು.
ಅದು.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರೆಸ್ಟ್ ಮಾಡಿ ಎದ್ದು ನಾನೀಗ ಟೊಮೊಟೊ ಗೊಜ್ಜು ಮುದ್ದೆ ಮಾಡೋಣ ಅಂತ ಮಾಡ್ತಿದ್ದೀನಿ. ಆ್ಯಂಡ್ ನಾನು ಇನ್ಸ್ಟೆಂಟ್ ಮ್ಯಾಂಗೋ ಪಿಕಲ್ ಮಾಡಿದ್ದೆ, ಬಟ್ ಅದು ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ, ಫುಲ್ ರೆಕಾರ್ಡಿಂಗ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಜಸ್ಟ್ ಪಿಕ್ ಮಾತ್ರ ಆ್ಯಡ್ ಮಾಡ್ತಿದ್ದೀನಿ. ಪಿಕ್ಕಲ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಕ್ಯಾಪ್ಚರ್ ಮಾಡಿದೆ, ಅದು ಬಂದು ರೆಕಾರ್ಡ್ ಆಗಿತ್ತು, ಡಿಲೀಟ್ ಆಯಿತು ಅಂತ ನನಗೆ ತುಂಬ ಬೇಜಾರಾಯಿತು. ಬಟ್ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ಖಂಡಿತ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. And that's all for today. Thank you so much for watching and please subscribe to my YouTube channel and take care. Bye bye.